ಅಖಿಲಾಂಡಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂದೆ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ಮಹಾಮಠದ ವಿಷಯ ವಿಧಿ ಮತ್ತು ವಿಧಾತ ಅಂತ ವಿಷಯ. ಸುಂದರವಾದ ಜೀವನ, ಅದ್ಭುತ ಈ ಜನ್ಮ, ಅದ್ಭುತ ಶಕ್ತಿಶಾಲಿ ಶಿವಯಾನಿ ಶಕ್ತಿ ಈ ಶರೀರದೊಳಗೆ ಸಂಘರ್ಷ ಆಗಿನ ಜೀವನ ಜನ್ಮ. ಇಂಥ ಜನ್ಮದೊಳಗೆ ನಾವು ಭಾಗಿಯಾಗಿ ಈ ಮರ್ತ್ಯಲೋಕದಲ್ಲಿ ನಾವು ವಾಸ ಮಾಡತ್ತೀವಿ. ನಮ್ಮಂಥ ಭಾಗ್ಯವನ್ನು ಯಾರೂ ಇಲ್ಲ. ಯಾಕಂದರೆ ಈ ಲೋಕದೊಳಗೆ, ಈ ಭವದೊಳಗೆ ಜನ್ಮ ಸಿಗೋದು ಭಾಳ ಶ್ರೇಷ್ಠ, ಭಾಳ ದುರ್ಲಭ. ಯಾಕಂದ್ರೆ ಈ ಭವದೊಳಗೆ ಜೀವ ಜಂತು ಪ್ರಾಣಿ ಭಾಳ ಜನ್ಮವ, ಅದ್ರ ಮಾನವ ಜನ್ಮ ಒಂದೇ ಅದ. ಎಲ್ಲ ತಿರುಗಿ ಈ ಜನ್ಮಕ್ಕೆ ಬಂದಲ್ಲ, ಇದು ಭಾಳ ಮಹತ್ವ ಮಧುರತ. ಪಾಪ ಪುಣ್ಯದಿಂದ ಪರ್ಯಾಯ ಆಗುವಂಥ ಜನ್ಮ ಇದು. ಹ್ಯಾಂಗೊಂದು ಮನ್ಯಾಗೊಂದು ಭವನ್ಯಾಗ ಹಾಲು ಕಾಸರ ಹೆಂಗೆ ತೆನಿ ಬರ್ತದೋ, ಆ ತೆನಿ ಮ್ಯಾಗಿನ ತೆನಿ ತೆಗಿಯೋಕ್ಕೆ ಒಂದು ಇಕ್ಕರ ಉಳ್ಳಾಗ ಟೆಸ್ಟ್ ಇರ್ತದ, ಅದಕ್ಕೆ ನಾವು ಏನೂ ಮಾಡ್ಬೋದು ಅದಕ್ಕೆ. ಹಂಗೆ ಅದರಂತೆ ಇದು ತೆನಿ ದಪ್ಪಲೆ. ಇದು ಜನ್ಮ ಅಂದ್ರೆ ಇದು ಹುಟ್ಟು ಸಾವಿಂದ ಪರ್ಯಾಯ ಆಗ್ಲೂ ಸಾಧ್ಯ ಇದೆ. ಇದು ಪುನಭಿ ಮರಣ ಪುನಭಿ ಜನನ ಜಟನೆ ಜನ ಜೀವನೊಳಗೆ ಭಾಗಿಯಾಗಿದ್ದೀವಿ. ಇದ್ರೊಳಗೆ ಪರಿ ಆಗಂತ ಜನ್ಮ ಅದ ಇದ್ರಾಗ. ಬಟ್ ನಮ್ದು ಕರ್ಮನೂ ಹಂಗೆ ಬೇಕು. ಥೋಡೆ ಮಂದಿ ಏನು ಮಾಡ್ತಾರೆ ಒಳಗೆ, ಯಾರು ಕರ್ಮಕ್ಕೆ ತಿಳ್ಕೊತಾವ, ಯಾರು ಯಾರು ಕರ್ಮಕ್ಕೆ ಭಾ ಭಾಗ್ಯ ಭಾರಿ ಭಾಗ್ಯ ಅಂತವ, ಯಾರು ಭಾಗ್ಯಕ್ಕೆ ಭಾರಿ ಅಂತವ. ಕರ್ಮ ಇಲ್ಲ ಅಂದ್ರೆ ಭಾಗ್ಯ ತಿಂದು ಬರ್ತದ. ಭಾಗ್ಯ ಕರ್ಮ ಇಲ್ಲ ಅಂದ್ರೆ ಭಾಗ್ಯ ಇಲ್ಲ ಇಲ್ಲ. ಕರ್ಮ ಅದಂತೆ ಭಾಗ್ಯ ಅದ. ಭಾಗ್ಯ ಹುಟ್ಟೇ ಇಲ್ಲ, ಕರ್ಮ ಮಾಡ್ರೆ ಭಾಗ್ಯ ಹುಟ್ಟ್ಯದ. ಅದ್ರ ಕರ್ಮ ಇಲ್ಲ ಅಂದ್ರೆ ಭಾಗ್ಯ ಲಾಪತ ಅದ. ಕರ್ಮ ನಮ್ದು ಸಂಜೆ ಚಲೋ ಇಲ್ಲ ಆದ್ರೆ ನಮ್ಮ ಸ್ವಭಾವನೇ ಚಂದಿಲ್ಲ, ನಮ್ಮ ಭಾವನೆ ಚಂದಿಲ್ಲ, ಆದ್ರೆ ನಮ್ದು ಯಾವ್ದಾದ್ರು ಬಳಿ ಕುಂತ್ರೂ ಏನೋ ಒಳ್ಳೇದಾಗಲ್ಲ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಕರ್ಮೆ ಕರೆಕ್ಟ್ ಇಲ್ಲ ಅಂದ್ರೆ ನೀ ಏಟ್ ಜಪ ಮಾಡ್ರೆ ಮತ್ತಲ್ಪಿಲ್ಲ. ಜಪ ಎಂದು ಭೀ ಮಾಲನ ಕೈದಾಗದ ಭಾಳ ಚಂದ ಅಂತ ಎಂದು ಅನ್ಕೊಬೇಡ ನಾವು ಎಂದು ಭೀ ಅನ್ಕೊ ಅಂಬತ್ತಪ್ಪ. ನನ್ನ ಕೈದಾಗ ಮಾಳ ಅದ, ಜಪ ಅದ, ನಾ ಜಪ ಮಾಡ್ತಾ ಜಪ ಮಾಡೋ ಆತ್ಮ ಎಂದೂ ಅಕರ ಮಾಡಲ್ಲ. ಜಪ ಮಾಡೋ ವ್ಯಕ್ತಿ ಆತ್ಮ ಎಂದು ಅಕರ ಮಾಡಲ್ಲ. ಅಕರ ಅಕರ ಮಾಡೋ ಆತ್ಮ ಎಂದು ಜಪ ಮಾಡಲ್ಲ. ಹಾಂ, ಜಪ ಮಾಡ್ಲಕ್ಕಾಗನೂ ಒಂದು ಅಕರ್ಮ ಆಯಿತು, ಅದು ಮಾತು ಭಗವಂತ ಬಿಟ್ಟಿಂದದು. ಆದರೆ ಬೇಕಂತ ಮಾಡೋದು ಎಂದೂ ಅಲ್ಲ ಸಾಧ್ಯ ಇಲ್ಲ. ನಮ್ಮ ಕರ್ಮನೇ ಕೆಟ್ಟದ ಅಂದ್ರೆ, ನಮ್ಮ ಕರ್ಮನೇ ಕೆಟ್ಟದ ಅಂದ್ರೆ ನಮ್ಮ ಜೀವನದೊಳಗೆ ನಮ್ಗೆ ಎಂದೂ ನಮ್ಮ ಭಾಗ್ಯ ಚಂದಲ್ಲ ಸಾಧ್ಯ ಇಲ್ಲ. ಯಾಕಂತ ಕೇಳಿ ಇದು ಭಾಳ ಸಮರ್ಥ ವಸ್ತು. ಅಕರ್ಮ ಜೀವನೊಳಗೆ ಎಂದು ಒಂದಿಲ್ಲ ಒಂದು ಸ್ಥಾನಕ್ಕೆ ಒಂದಿನ ಭಾಳ ಪರೆ ಮಾಡ್ತದ ಅದಕ್ಕೆ. ಅಕರ್ಮ ಭಾಳಷ್ಟು ಮಂದಿ ನಮ್ಮ ಹೆಮ್ಮೆ ಅದ, ನಾವು ಗಂಧ ಹಚ್ಚಿದ, ವಿಭೂತಿ ಹಚ್ಚಿದ, ನಾ ಜಪ ಮಾಡ್ತಾ, ಈಡ್ ಜಪ ಮಾಡ್ತಾ, ಆಡ್ ಜಪ ಮಾಡ್ತಾ ಬೀರ್ತದ. ಭಗವಂತ ಎಂದು ನಮ್ಮ ನಮ್ಗೆ ಭಗವಂತ ಎಂದು ನಮ್ಮ ಜೀವನಕ್ಕೆ ನಮ್ಮ ಇತಿ ನಮ್ಮ ನಮ್ಮ ಜೀವನೊಳಗೆ ನಮ್ಮ ಕಿಮ್ಮತ್ ಕಿದ್ದಿಗಾಗಿ ಭಗವಂತ ಮೆಚ್ಚಿಲ್ಲ. ನಮ್ಮ ಭಾವ ನಮ್ಮ ಒಳಗಿದ್ದಂಥ ಭಾವನೆಗೆ ಮೆಚ್ಚಿನ ಭಗವಂತ. ನಮ್ಮ ಇತಿಹಾಸ ನಂಬಿಲ್ಲ. ನಮ್ಮೊಳಗಿದ್ದಂಥ ನಮ್ಮ ನಮ್ಮ ಒಂದು ವ್ಯಕ್ತಿತ್ವ ನೋಡಿ ಅವ ಅಷ್ಟಶ್ವ ನೋಡಿ ಭಗವಂತ ಮೆಚ್ಚಿಲ್ಲ. ಭಗವಂತ ಮೆಚ್ಚನ ಭಕ್ತಿಗೆ, ಭಗವಂತ ಮೆಚ್ಚನ ಭಾವಕ್ಕೆ.
ಅರ್ಥಾತ್ ಜೀವನ ಒಂದು ವಿಚಿತ್ರ ಒಂದು ಪಾಠ. ವಿಧಿ ವಿಧಾತ ಅರ್ಥಾತ್ ವಿಧಿ ಜೀವನಕ್ಕೆ ಆಗ ನನ್ನ ಕೈಲೇ ಕಟ್ ನನ್ನ ಕೈಲೇ ಕರಮ್ ಕಟ್ಟಾಗಿಲ್ಲ ಅಂದ್ರೆ ನಮ್ಗೆ ಖರ ಮಾಡೋ ವ್ಯಕ್ತಿ ಯಾರವ? ನನ್ನ ಕೈಲೇ ಕರಮ್ ಕಟ್ಟಾಯ್ತಂದ್ರೆ ಜೀವನದಾಗ ನಾನು ಬಿಟ್ಟಿಲ್ಲ ಎಂದು ಯಾರು ಬಿಡ್ಲಾಕೂ ಸಾಧ್ಯ ಇಲ್ಲ. ಹಾಂ, ಭಲೇಸು ನಾಲ್ಕು ಮಂದಿ ಕೈ ನಾಲ್ಕು ಮಂದಿ ಮೈ ಕೈ ನಾಲ್ಕು ಮಂದಿ ಕಣ್ಣೊಳಗೆ ನಾವು ಭಾಳ ಶ್ರೇಷ್ಠ ಇದ್ದಿರ್ಬೋದು, ಆದರೆ ಕರ್ಮ ಹೆಚ್ಚೆ, ಕರ್ಮ ಫಲ ಶ್ರೇಷ್ಠ ಇಲ್ಲ. ಶ್ರೇಷ್ಠ ಫಲ ಶ್ರೇಷ್ಠ ಅದ, ಶ್ರೇಷ್ಠ ಇದ್ದಿಲ್ಲ ಅದು ಎಂದೂ ಶ್ರೇಷ್ಠ ಇಲ್ಲ. ಮಂದಿ ವಾ ಹೈ ಅಂಬದು ಅದು ಮಾತು ಬೇರೆ, ಪರೆ ಭಗವಂತ ಮಾಡೋದು ಬೇರೆ, ನಮ್ಮ ಕರ್ಮ ಫಲ ಅಂಬೋದು ಬೇರೆ. ಹಾಂ, ಮಂದಿ ಮುಂದೆ ನಾವು ಬಂಗಾರ ಬಳಿ ತಗೊಂಡು ಇಟ್ಕೊಂಡು ಕುಂತಿ ವಾ ಅನ್ಬೋದು ಇದು ಅಂಬೋದು ಮಂದಿ ಬೇರೆ. ನಮಗೆ ಭಾಳಷ್ಟು ತಪ್ಲಿ ತೋರ್ ಭಾಳಷ್ಟು ನಾವು ಮಾರ್ಕೆಟ್ ತಪ್ಲಿ ಭೋಗ್ಸತ್ತೀವಿ ಅಂದ್ರೆ ಇದು ಅಂಬೋದು ಬೇರೆ. ನೀ ಬಂಗಾರ ಬೆಳೆ ಇಟ್ಕೊಂಡು ಕುಂತ್ರೆ ಮಂದಿ ಮತ್ಲಪ್ಪಿಲ್ಲ, ನೀವು ಭಾಳಷ್ಟು ಸಂಕಟ ಭೋಗಿಸ್ತೀವಿ ಅಂದ್ರೆ ಮಂದಿ ತಪ್ಪಕ್ಕಿಲ್ಲ. ಯಾಕೆ ಯಾರ್ದವ್ರಿಗೆ ಭಾಳ ಅದ, ನಮಗೇನು ಸಂಬಂಧ ಅದ? ಯಾವ್ದನಿಗೆ ಭಾಳ ಅದ, ಯಾವಂದು ತಗೊಂಡು ಅವ ಹೋಲಕ್ಕೆ ಭಾಳ ಜಡ ಅದ. ಇಲ್ಲಿ ಯಾರಿಗೆ ಸಂಬಂಧ? ನೀ ಸ ಹತ್ಕೊತ್ ಕುಂತ್ರು ಮಂದಿ ಬೇಕಾಗಿಲ್ಲ, ನೀ ನಕ್ಕೊತ್ ಕುಂತ್ರು ಮಂದಿ ಬೇಕಾಗಿಲ್ಲ. ನಕ್ಕೊತ್ ಕುಂತ್ರು ನಕ್ಕು ನಕ್ಕೊತ ಕೊಡ್ತಾವ, ಅಳ್ಕೋತ ಕುಂತ್ರು ಅಳ್ಕೋತ ಕೊಡ್ತಾವ. ಇದು ಲೋಕದ ನೀ ಏನು ಸಂ ನೀ ಹ್ಯಾಂಗು ಜಗ ಹಂಗೆ ಜಗೇನು ಸಂಬಂಧ ಇಲ್ಲ. ವಿಧಿ ವಿಧಾತ ಅರ್ಥಾತ್ ಎಂತೆಂಥವ್ರು ಬಿಟ್ಟಿಲ್ಲ, ನಮ್ದೇನು ಕಾಣಲ್ಲ, ಯಾರಿಗೂ ಬಿಟ್ಟಿಲ್ಲ. ಇವತ್ತು ಮಹಾಭಾರತ ನೋಡ್ಬೇಕು, ಮಹಾಭಾರತ ನೋಡ್ಬೇಕಾದ್ರೆ ಮಹಾಭಾರತದೊಳಗೆ ರಾಜ ದಶರಥ ಶಬ್ದವೇದಿ ಬಾಣ ಶಬ್ದವೇದಿ ಬಾಣ ಹೊಡೆದರು. ತಾಯಿ ತಂದೆಗೆ ಹೋದಂಥ ದಶರಥ ರಾ ಶ್ರವಣ ಕುಮಾರ ತಾಯಿ ನೀರಿನಿಂದ ತಾಯಿ ತಂದೆ ನೀರು ಕುಡ್ಲ್ಯಾಕ ಹೋಗ್ಬೇಕಂತ ನೀರು ತುಂಬ್ಲಕ್ಕೆ ಬಂದ್ರೆ ಗುಳು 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 ಆವಾಜ್ ಹೊಂಟಿತ್ತು. ಗಡಿಗೆ ತುಂಬ ಟೈಮ್ನಾಗ ಆವಾಜ್ ಬರೋ ಹೊತ್ತಿನೊಳಗೆ ಶಬ್ದಭೇದಿ ಪ್ರಾ ಬಾಣ ಹೊಡೆದಿದ್ದ ಹೊಡೆದ ಬಳಿಕ ಅದು ಹೋಗಿ ಕಾಳಜ ಹತ್ತಿತ್ತು. ಸಿಕ್ಕ ಸಿಕ್ಕ ತಿಳ್ಕೊಂಡು ದಶರಥ ಹೋದ ಊರಿನ ಬಳಿಕೆ ಅಲ್ಲಿ ಕೆಳಗೆ ಬಿದ್ದಿದ್ದ. ನಾ ಸತ್ತ ಸತ್ತ ಬಳಿಕ ಅಂದ್ರೆ ಈ ನೀರು ಬಂದು ನಮ್ಮ ಮಗು ಕೊಡು, ನಮ್ಮ ಬಾಬಾ ಕುಡಿಸು ಅಂತ ಅವ ಶರಣ ಅಂಬ ಟೈಮ್ನಾಗ ಸತ್ತಿ ನೀರಿನ ತಂಬಿ ಕೊಟ್ಟ ಕೈದಾಗ ಇಲ್ಲಿ ತಂದು ತಮ್ಮೆಲ್ಲ ಕುಂದದ ಮಾತು ಫಿರ್ ಭೀ ನೆನಪು ಕೊಡ್ಲತ್ತಿದೆ. ದಶರಥ ತಂದೆ ಕುಡ್ಡತ ಕುಡ್ತಾ ತಂದೆಗೆ ನೀರು ಕುಡಿಸೋ ಟೈಮ್ನಾಗ ಅವ್ರು ಕೇಳಿದು, ಮಗ ನಿಂದ ಯಾಕೆ ಆವಾಜ್ ಹಿಂಗದ, ನಿನ್ನ ನಡೆ ಆವಾಜ್ ಬೇರೆ ಅದ, ನಿನ್ನ ಅವಾ ಆವಾಜೇ ಬೇರೆ ಅದ, ಹಿಂಗೆ ಯಾಕಿದ್ದಿ ಹೇಳು ಮಗ, ನೀ ಯಾರಿದ್ದೆ ಅಂತ. ನೀರು ಕೊಂಡಿಲ್ಲ, ನೀ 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 ಯಾರಿದ್ದೆ ಅಂತ ಹೇಳೋ ನೀರು ಕುಡಿತಾ ಕೊಡಲ್ಲ ಮಗ ಅಂದ್ನಾಗ ದಶರಥ ನಾ ಇದ್ದ, ನಿಮ್ಮ ಮಗನಿಗೆ ನಾನೇ ಹೊಡಿದ ಅಂತ ಹೇಳಿದ.
ಅವತ್ತು ಹ್ಯಾಂಗೆ ಇವತ್ತು ನಾವು ಸಹಾರ ಇಲ್ಲದ ವ್ಯಕ್ತಿಗೆ ಒಂದು ಕಣ್ಣಿಗೆ ಕಾಯ್ತಕ್ಕ ಇಬ್ಬರು ಗಣತಿ ಸಹಾರ ಇಲ್ಲ ಅಂಥವ್ರಿಗೆ ಸಹಾರ ಇದ್ದ ಒಂದು ಮಗ ಅವನಿಗೆ ಹೊಡೆದಿಲ್ಲ. ಮುಂದೆ ಜನಗಳು ನಿಂಗೆ ನೀ ಇವತ್ತು ಮಕ್ಕಳು ಖುಷಿದ ನೀ ಭಾಳ ಖುಷಿ ಇದ್ದಿಲ್ಲ, ಮುಂದೆ ನೀವು ಮಕ್ಕಳು ಏಸ್ ಮಂದಿ ಇದ್ರೆ ನೀ ಸಾಯ ಟೈಮ್ ಯಾವ ಸಿಗಲ್ಲ, ಮಕ್ಕಳು ಮೋದ ಸೈತಿ ಅಂತ ಅವತ್ತು ಶ್ರವಣಕುಮಾರ್ ತಂದೆ ತಾಯಿ ಹೇಳಿದ್ದು. ಆ ಸರಪ್ ಮುಂದೆ ಭಾಳ ಬಂದಿತ್ತು. ಇಲ್ಲಿ ಇನ್ನೊಂದು ಮಾತು ಬರ್ತದ, ನಾವು ಭಾಳ ಸಣ್ಣ ಇದ್ದೇವು, ನಾವು ಅಷ್ಟು ತಿಳಿಯಲ್ಲ. ಬಳಿಕ ಶಬ್ದವೇದಿ ಬಾಣ ಅರ್ಥಾತ್ ಇದು ಬರೆಯೋರು ಭಾಳ ಗಲತ್ ಬರ್ದಿಕ್ಯವ. ಶಬರಿಬದಿ ಶಬರಿಬದಿ ಪ್ರ ಬಾಣ ಎಂಬ ವಸ್ತು ಯಾವ ಜೀವತಿಲ್ಲ ಸಾಧ್ಯ ಇಲ್ಲ. ಇಡೀ ಮಹಾಭಾರತ ಚೆಕ್ ಮಾಡ್ಬೇಕಾದ್ರೆ ಶಬ್ದವೇದಿ ಪ್ರಾಣ ಒಂದು ಖಾಲಿ ಏಕಲವ್ಯನ ಮೇಲೆ ಅದ, ಅದು ಬಿಟ್ಟು ಯಾವನೂ ಇಲ್ಲ. ಏಕಲವ್ಯ ಯಾಕಂದ್ರೆ ಗುರು ದ್ರೋಣಾಚಾರ್ಯ ಮೇಲೆ ಕಲ್ತಿದ್ದ ಶಿಷ್ಯ, ಆ ಮೂರ್ತಿ ಮುಂದೆ ಇಟ್ಕೊಂಡು ಕಲ್ತಿದ್ದ. ಯಾಕೆ ಈ ಒಂದು ಅರುಣ್ಯ ಒಂದು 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 ಬೇಕಾದ ವ್ಯಕ್ತಿನ ನೀವು ರಾಜನ ಮಗ ಇಲ್ಲ, ಅವ್ರು ದ್ರೋಣಾಚಾರ್ಯ ಏನು ಮಾಡಿದ್ರು, ರಾಜನ ಮಕ್ಕಳು ಕಲಿಸ್ತಾ ಪೈ ಮಕ್ಕಳು ಕಲಿಸ್ತಾ ಅಂತ ಇದು ಸಂಕಲ್ಪ ಇತ್ತು. ದ್ರೋಣಾಚಾರ್ಯ ಹೇಳಿದ ಮಾತಿತ್ತು. ಇವರು ರಾಜನ ಮಗನಿದ್ದ ಏಕಲವ್ಯ ಬಳಿಕ ಅಲ್ಲಿ ಮುಚ್ಚಿತ್ತು ಮಾತು. ಅಲ್ಲಿ ಒಂದು ಮೂರ್ತಿ ಮುಂದೆ ಇಟ್ಕೊಂಡು ಏಕಲವ್ಯ ವಿದ್ಯೆ ಕಲ್ತಿದ್ದ. ಏಕಲವ್ಯನ ಬಾಣ ಒಂದು ನಾಯಿ, ಗುರು ದ್ರೋಣಾಚಾರ್ಯ ನಾಯಿ ಬಂದಿತ್ತು. ಆ ನಾಯಿ ಬಾಣ ಹೊಡೆದಾಗ ಕಣ್ಣು ಮುಚ್ಕೊಂಡಾಗ ಬಾಯಿ ಪ್ಯಾಕ್ ಮಾಡಿದ, ಒಂದು ಹನಿ ನೀರು ಬಂದಿಲ್ಲ. ದ್ರೋಣಾಚಾರ್ಯನೇ ವಾನ್ ತೆಗೆದಾಗ ಹಚ್ಚಿದ ಬಾಣ ತೆಗೆ ಟೈಮ್ನಾಗ ಒಂದು ಹನಿ ನೀರು ಹನಿ ರಕ್ತ ಬಂದಿಲ್ಲ. ಶಬ್ದಬದಿ ಬಾಣದಾಗ ಒಂದು ಭಾಳ ಸೋಂಚ್ ಮಾಡ್ರೆ ಸೋಂಚ್ ಬರ್ತದಕ್ಕೆ ಇದು ತಪ್ಪು ಮಾತದ, ಮಹಾಭಾರತದೊಳಗೆ ಬರ್ದಿನ ಮಾತು ಭಾಳ ತಪ್ಪದ. ಶಬ್ದಬದಿ ಬಾಣ ಎಂದೂ ಯಾರಿಗೆ ಹೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇಲ್ಲಿ ದಶರಥ ರಾಜ ಇದ್ ಕಡೆ ಶ್ರವಣಕುಮಾರ್ ಹತ್ತಿತ್ತಲ್ಲ. ಇದು ಇವತ್ತು ಪೂರಾ ಇತಿಹಾಸ ಒಂದು ಮಹಾಭಾರತ ನೋಡ್ಬೇಕಾದ್ರೆ ಶಬ್ದಬದಿ ಬಾಣ ಅದಾವತ್ ಖಾಲಿ ಅಷ್ಟೇ. ಏಕಲವ್ಯ ಕರ್ಣ ಬಿ ಕರ್ಣ ಬಿ ಅಂತ ಹೇಳ್ತಾವ, ಅರ್ಜುನ್ ಹೇಳ್ತಾವ, ದಶರಥ ಹೇಳ್ತಾವ, ಕೃಷ್ಣ ಹೇಳ್ತಾವ, ರಾಮ್ ಹೇಳ್ತಾವ. ಬಳಿಕ ಎಲ್ಲಕ್ಕಿಂತ ನಾವು ಒಂದು ಏಕಲವ್ಯ. ಬಟ್ ನಂಗೆ ಅವನಿಗೆ ಭೀ ನಾವಂತ ಪಂಡಿತರ ಬಳಿಕ ಅಂದ್ರೆ ಒಂದು ಚೆಕ್ ಮಾಡ್ರೆ ಒಂದು ಸಿಗ್ತದೆ, ಬಿಟ್ಟು ಯಾರಿಗೆ ಸಿಗಲ್ಲ. ಇದು ಬರ್ದಿಕ್ಕಿಂದದ ಅಷ್ಟೇ. ಶಬ್ದವೇದಿ ಪರಿಣಾಮ ಯಾರ ಜೀವತಿಲ್ಲ ಸಾಧ್ಯ ಇಲ್ಲ. ಯಾಕೆ ಶಬ್ದ ನಾವು ಎಚ್ಚರಿಕೆ ಮಾಡೋದು, ಅದು ಹೊಡೆದಿಲ್ಲ. ದಶರಥ ಹೊಡ್ಲೆ ಹತ್ಯೆ ಮಾಡ್ಬೇಕಂತ ಮಾಡಿಂದ ಅದು. ಇವತ್ತು ನಾವು ಎಂಬ ಮಾತು ಭಾಳ ಹಾಳಾಗ ಹೋಯ್ತು ಬಿಡ್ರಿ ಇಲ್ಲಿ ಜೀವನದೊಳಗೆ. ಶಬ್ದದ ಪ್ರಾಣ ತೆಗೆದು ವಿಚಿತ್ರ ಬಂತ ಮಾತು. ಇತ್ ಕಡೆ ಇದು ಆಯ್ತು. ನೆಂಪು ಯಾಕೆ ವಿಧಿ ವಿಧಾನ ಹೆಂಗದ ಅಂತ ಕೇಳೋದು. ಇದ್ಕ ನೋಡ್ಬೇಕಾದ್ರೆ ಪಿತಾಮಹ ಪಿತಾಮಹ ಭೀಷ್ಮ ಬ್ರಹ್ಮಚಾರಿ ದೀಡ್ಶೆ ದೋನ್ಶೆ ವರ್ಷ ವರ್ಷ ಅವಶ್ಯ ಬಾಳಿಂಥ ಒಬ್ಬ ವ್ಯಕ್ತಿ.
ಕಳೆದ ಗ್ಯಾರ ವರ್ಷದ ಕೆಳಗೆ, ಗ್ಯಾರ ಜನ್ಮದ ಕೆಳಗೆ ಒಂದು ರಾಜ ಇದ್ದಂತ. ಆ ರಾಜ ಶಿಕಾರ ಆಡಕ್ಕೆ ಹೋಗಿನಾಗ ಒಂದು ಶಿಕಾರವನ್ನ ಹಾವು ಬಂದಿತ್ತಂತ. ಹಾವಿಗೆ ಹೊಡೆದು ಚರೆ ಹೊಡೆದು ಹೊಡೆದ ಬಾಣ ಹತ್ತು ಹತ್ತಿನ ಮೇಲೆ ಅದು ತೆಗೆದು ಚಿಮ್ಮಾಕಿ ತನ್ನ ಚಿಮ್ಮಾಕಿರೋದು ಹೋಗಿ ಶಿರಮೇಳೆ ಸಿಗ್ಬಿದ್ದಿತ್ತಂತದು. ಶಿಗರೆ ಸಿಗ್ಬಿದ್ದಿತ್ತಂತದು. ಸಿಗ್ಬಿದ್ದಿನಾಗ ಇತ್ತು ಹೊಳಾಕೂ ಬರಲ್ಲ, ಅತ್ತು ಹೊಳಕ್ಕೆ ಬರಲ್ಲ, ಶರೀರದಾಗ ಬಾ ಬಾಣಿನ ಚರೆ ಇತ್ತು. ಆ ಸ್ ಆ ಹಾವು ಸರಾಪ್ ಕೊಡ್ತಂತ, ಹೇ ಮನೆ ರಾಜನೇ, ನಂಗೆ ಇವತ್ತು ನಂಗೆ ಹೊಡೆದಿದಿ, ಇವತ್ತು ನನಗೆ ಹ್ಯಾಂಗೆ ಇವತ್ತು ಸಾಯ್ ಟೈಮ್ನಾಗ ತಪ್ಲಿಕ್ಕದು, ಹಿಂಗೆ ಮಾಡ್ರು ಮೈ ನಡೆದ ಭೀ ಮುಳ್ಳು ನಡತಾವ, ಹಿಂಗೆ ಮಾಡ್ರು ಮೈ ಮುಳ್ಳು ನಡತಾವ ಮುಳ್ಳು ನಡತಾವ. ಹಂಗೆ ನಿಮ್ಮ ಮುಂದೆ ಜನ್ಮದೊಳಗೆ ನಿನ್ನ ಜನ್ಮದಾಗ ಒಂದು ಪೈಕಿ ಹಿಂಗೆ ಬರ್ತದ, ಹ್ಯಾಂಗೆ ಮಾಡ್ರು ನಿಮ್ಮ ಮೈ ಮುಳ್ಳು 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 ನಡ್ತಾವ, ಅಂಥ ಸಾವು ಸೈತಿ ಅಂತ ಸರಾಪ್ ಕೊಟ್ಟಿತ್ತಂತ. ಗ್ಯಾರ ಜನ್ಮದ ಕೆಳಗೆ ಮುಂದೆ ಬಂದು ಮಹಾಭಾರತದೊಳಗೆ ಅರ್ಜುನ್ ಹೊಡೆದ ಭೀಷ್ಮ ಪಿತಾಮಗ ಮೈ ತುಂಬ ಚರ್ಯ ಪೂರ ಬಾಣೆ ಮಾಡ್ಕೊಂಡಿದ್ದ. ಲಾಸ್ಟ್ ಅಂತ ಸಮಯ ಇತ್ತು, ರಾ ರಾತ್ರಿ ಸಮಯ ಇತ್ತು. ಕೃಷ್ಣ ಪರಮಾತ್ಮ ಬಂದಿದ. ಬರೋ ಟೈಮ್ನ ಬರ ಭೀಷ್ಮ ಪಿತಾಮಹ ಸಾ ಮೃತ್ಯು ಇಚ್ಛೆ ಇತ್ತು. ನ ಯಾವಾಗ ಸಾಯ್ಬೇಕು, ಏಳು ಸಾಯ್ಬೇಕು, ಯಾವ ಟೈಮಿಗೆ ಸಾಯ್ಬೇಕು ಇತ್ತು ಗೊತ್ತಿತ್ತು. ಇಟ್ ಇರ್ಲಕ್ಕಾಗನು ಅವ್ನು ನಡೆದಿಲ್ಲ ಜಾಗದಾಗ. ಭಾಳ ಪಂಡಿತ ಇದ್ದ, ಭಾಳ ವಿದ್ವಾನ್ ಇದ್ದ, ಭಾಳ ಸಮರ್ಥ ಇದ್ದ. ಕೃಷ್ಣ ಪರಮಾತ್ಮ ಕೇಳ್ದ, ಪರಮಾತ್ಮ ಯಪ್ಪ ನಾ ಏನು ತಪ್ಪು ಮಾಡಿದೆ, ನಿನಗೆ ಬಿಟ್ಟು ನಾ ಏನು ಸೇವೆ ಮಾಡಿಲ್ಲ, ನಿಂಗೆ ಬಿಟ್ಟು ನಿನ್ನ ಮಾ ನಿನ್ನ ಉಗುಳು ದಾಟಿಲ್ಲ ಬಳಿಕ ನನಗೆ ಈ ಶಿಕ್ಷೆ ಯಾಕೆ ಬಂದದ ಅಂತ ನಾ ಯಾವ್ದು ಯಾವ ಜನ್ಮದಾಗ ಏನು ತಪ್ಪು ಮಾಡಿದೆ ಹೇಳಂತ ಕೇಳಾಗ, ನೀನು ಇರ್ಲಕ್ಕಾಗ ಜೀವನದಾಗ ಈ ತಪ್ಪಿಗೆ ಯಾಕಂತ ಕೇಳಿದ್ರೆ ಮಾಡಿದ ಕರ್ಮ ಭೋಗಿಸ್ಬೇಕಾಗ್ತದ, ಬಿಡ್ಲಕ್ಕ ಯಾರಿಗಿರಲ್ಲ ಅಂತ ಪರಮಾತ್ಮ. ನಾ ಏನು ತಪ್ಪು ಮಾಡಿದೆ? ನಾ ಈ ಉಮರ್ದ ಬ್ರಹ್ಮಚಾರಿ ಮಾಡಿದ, ಬ್ರಹ್ಮಚಾರಿ ಪಾಲನೆ ಮಾಡಿದ ಬಿಟ್ಟು ಅಂತ ತಪ್ಪು ಒಂದೇ ಆಗಿಲ್ಲ, ನಂಗೆ ಪಕ್ಕ ನನಗೆ ಜನ್ಮ ಮುಖ್ಯ ಅದ. ಇದಕ್ಕೆ ಬಿಟ್ಟು ಇನ್ನು ಎರಡು ಮೂರು ಜನ್ಮದಾಗ ನಾನು ಏನು ತಪ್ಪು ಮಾಡಿಲ್ಲ, ನಂಗೆ ಪಕ್ಕ ಧ್ಯಾನ ಅದ. ಬಟ್ ನಂಗೆ ನಾ ಇದೊಂದು ಪಾಪ ಮಾಡಿಲ್ಲ, ನಂಗೆ ಪಾಪ ಯಾಕೆ ಬಂತಂತ ಕೇಳಾಗ ಕೃಷ್ಣ ಪರಮಾತ್ಮ ನಕ್ಕೋತ ಹೇಳ್ದ, ಒಂದು ಜನ್ಮದ ರಾಜ ಇದ್ದೀನಿ, ಆ ಹಾವಿ ಹೊಡೆದಿದೆ, ಹಾವಿನ ಸರಪದ, ಈ ಜನ್ಮದ ನಿಂಗೆ ಇಲ್ಲಿ ಹತ್ತಿಂದದ, ಅದು ಈಗ ಭೋಗಿಸ್ಬೇಕಾಗ್ಯದ. ಅರ್ಥಾತ್ ನಾವು ಇವತ್ತು ಹೇಳೋ ಮಾತು ಯಾಕಂತ ಕೇಳಿದ್ರೆ, ಇವತ್ತು ಇದು ಕರ್ಮ ಯಾವನಿ ವಿಧಿ ಯಾವನಿ ಬಿಟ್ಟೇ ಇಲ್ಲ. ಜೈಸಿ ಕರ್ನಿ ವೈಸಿ ಬರ್ನಿ, ನೀ ಮಾಡಿದ ಭೋಗಿಸ್ಬೇಕೈತೆ, ಯಾರಿಗೆ ಬಿಡ್ಲಕ್ಕೆ ಸಾಧ್ಯ ಇಲ್ಲ. ಚಲೋ ಅಲ್ಲಿ ಚಲೋ ಚಲೋ ಅದ, ಖರಾಬ್ ಖರಾಬ್ ಅದ. ಚಲೋ ಬಿ ಚಲೋ ತಪ್ಪಿಲ್ಲ, ಖರಾಬ್. ಹಾಂ, ನಾವು ಇವತ್ತು ನಮ್ಮಲ್ಲಿ ಸಂಪತ್ತು ಅಷ್ಟೇ ಬೇರೆ ಭಾಳ ಅದ, ನಮ್ಮ ಮಾಡಿದ ಕೆಲಸ ಮುಚ್ಚಿ ಹೋಗ್ಬೋದು ಬಳಿಕಂದ್ರೆ ಆ ಸಮಯ ಬರ್ತದೆ, ಯಾರಿಗೆ ಗೊತ್ತಾಗಲ್ಲ. ಯಾವಾಗಲೂ ನೆಗೆಟಿವ್ ಸಮಯ ಹೆಂಗಿರ್ತದೆ ಅಂತ ಕೇಳಿದ್ರೆ ಹೇಳಲೇ ಬರ್ತದೆ. ಯಾವಾಗಲೂ ಖರಾಬಾಗೋ ಸಮಯ ಹೆಂಗೆ ಬರ್ತದೆ, ಹೇಳಲೇ ಬರ್ತದೆ. ಬಂದ ಸಮಯ ಅಂದ್ರೆ ನೀವು ಊರ ಮಂದಿ ಕಲ್ತು ಮಾಡ್ರಿ ಭೀ ಅದಕ್ಕೆ ಏನು ಅಂಕಾಗಲ್ಲ. ವಿಧಿದ ಏನು ಬರ್ತದೋ ನಿಯಮ, ಆ ನಿಯಮ ಯಾರಿಗೆ ಅಟಲ್, ಅದಕ್ಕೆ ಯಾರಿಗೇನು ಹೇಳಕ್ ಬರಲ್ಲ, ಯಾವಂತರಿಗೆ ಏನು ಮಾಡಕ್ ಬರಲ್ಲ. ಅದು ಬಂತಂದ್ರೆ ಮುಗಿದ ಮಾತು, ಅಟಲ ಅಟಲೇ ಇರ್ತದೆ ಅದು. ಒಟ್ಟು ಬಜ್ರೆ ಹೆಂಗಿರ್ತದೆ ಹಂಗಿರ್ತದೆ, ಒಟ್ಟು ಹೋಗ್ಲಾಕ ಸಾಧ್ಯ ಇಲ್ಲ, ಭೋಗಿಸ್ಬೇಕು ಹೋಗಿಸ್ಬೇಕಿರ್ತದೆ.
ಅಸಲಕ್ಕೆ ಹರಗುರು ಚರಮೂರ್ತಿ ಹೇಳ್ತಾವೆ ಯಾವಾಗಲೂ ನಿಂದೆ ಆಡಬೇಡ್ರಿ, ಯಾರು ನಿಂದೆ ಆಡಬೇಡ್ರಿ, ಯಾರು ಲಪಡದ ಹೋಗ್ಬೇಡ್ರಿ, ಸ್ವಂತ ನಿಮ್ಮ ಸಂಸಾರ ನೀವು ಮಾಡ್ರಿ, ಯಾರು ಲಪಡದ ಹೋಗ್ಬೇಡ್ರಿ, ಶಾಣೆತನ ಮಾಡಿ ಹೇಳಕ್ಕೆ ಹೋಗ್ಬೇಡ್ರಿ, ನಿಂದೆ ಆಡಬೇಡ್ರಿ. ಆ ನಿಂದೆ ಒಂದು ಕುಂತಂದ್ರೆ ಹಿಂಗೆ ಕೊಡ್ತದ, ಯಾರೂ ತೆಗೆದಾಗಲ್ಲ, ಯಾರನ್ನೂ ತೆಗೆದಾಗಲ್ಲ. ಯಾರು ಹೇಳ್ತಾವ ನಾವು ಹಿಮ್ಮತ್ ಅಂತ ಹೇಳ್ತಾವ, ಅವ್ರ ಕಣ್ಣಿಗೆ ಕಾಣಿಸೋ ದೇವ್ರಾಣಿ, ಅವ್ರು ಯಾರು ಸಿಗಲ್ಲ. ಮತ್ತು ಯಾರು ಮಾಡ್ಬೇಕು ಅವರೇ ಮಾಡ್ಬೇಕು, ಯಾರು ಬಿಡ್ಬೇಕು ಅವರೇ ಬಿಡಬೇಕು, ಯಾರು ಹೇಳ್ಬೇಕು ಅವ್ರೇ ಹೇಳಬೇಕು, ಅವ್ರಿಗೆ ಬಿಟ್ಟು ಮತ್ತೆ ಯಾರು ಹೇಳೋದಾಗಲ್ಲ ಕೇಳೋದಾಗಲ್ಲ. ಇದು ಹಿಂದೆ ಭೀ ಆಗ್ಯದ, ಮುಂದೆ ಭೀ ಆಗದ, ಯಾಗನೂ ಆಗದ, ಆಗ್ಯದ, ಆಗದ ಐತದ, ಯಾವಾಗಲೂ ಸಾಧ್ಯನೇ ಇಲ್ಲ. ಇದು ಅಚುಕ್, ಇದು ತಪ್ಪಲ ಸಾಧ್ಯ ಇಲ್ಲ, ಅಚುಕ್ ಅದ ಇದು. ಹರಗುರು ಚರಮೂರ್ತಿ ಇದು ಹೇಳ್ತಾರೆ, ಸತ್ಸಂಗ ಕೇಳ್ರಿ, ಅಧ್ಯಾತ್ಮ ಮಾಡ್ರಿ, ಪ್ರ ಪ್ರವಚನ ಸತ್ಸಂಗ ಕೇಳ್ರಿ. ಯಾಕಂತ ಸತ್ಸಂಗ ಕೇಳಿ ಬುದ್ಧಿ ಬರ್ತದೆ, ಜ್ಞಾನ ಬರ್ತದೆ, ಅರಿವು ಬರ್ತದೆ, ಸೋನ್ಸ್ ಬರ್ತದೆ, ಸಮಾಜ ಬರ್ತದೆ, ಒಂದು ಜನ್ಮ ಸಾರ ಗೊತ್ತಾಯ್ತದ, ಜನ್ಮ ಹ್ಯಾಂಗೆ ಬದುಕಬೇಕು ಗೊತ್ತಾಯ್ತದ. ಆಮೇಲೆ ಸತ್ಸಂಗ ಕೇಳ್ರಿ ಅಂತ ಹರಗುರು ಚರಮೂರ್ತಿ ಹೇಳ್ತಾರೆ. ಯಾವ ಮಾತು ಯಾವ ಕೆಲಸ ಕೊಡುತ್ತೆ ಗೊತ್ತಿಲ್ಲ, ಸತ್ಸಂಗ ಕೇಳ್ರಿ ಅಂತ ಹೇಳ್ತಾರೆ. ಅದು ನಮ್ಮ ಜೀವನ ನಾವು ನಾಲ್ಕು ದುಡ್ಡು ನಾಲ್ಕು ಥೋಡ ಮೈದಾ ರಕ್ತ ಇಟ್ಟು ಯವನ್ ಇರ್ತದ ನಮ್ಮ ಜೀವನದಾಗ, ನಾವು ಯಾರು ಹತ್ತು ಬಿಡಲ್ಲ. ಬಟ್ ಯಾವಾಗ ಹತ್ತೋ ಆವಾಗ ಯಾ ರಕ್ತ, ಯಾ ಯೌವನ, ಯಾ ರೂಪಾಯಿ, ಯಾ ಪೈಸಾ, ಯಾ ಕಿಮ್ಮತ್ ಕಿಮ್ಮತ್ ಕೊಡಲ್ಲ. ಆ ಕರ್ಮ ಭೋಗಿಸ್ಕೊಂಡು ನಿಮ್ಮ ಅಪ್ಪು ತಪ್ಪಲ್ಲ. ಆ ಭೋಗಿಸ್ಕೊಳಕ್ಕೆ ನಾವು ಔಟ್ ಗೋಯಿಂಗ್ ಐತೇವೆ, ಯಾರು ಇರ್ಲಾಕೂ ಸಾಧ್ಯ ಇಲ್ಲ. ಔಟ್ ಗೋಯಿಂಗ್ ಅಂದ್ರೆ ಅತ್ತೆ ಫೋನ್ ಹತ್ತಲ್ ಬರ್ ನೋಡಿ ಕುಯ್ಕ್ ಅಂತ ಫೋನ್ ಹಚ್ಚಿದ್ರೆ ಕುಯ್ಕ್ ಅಂತ ಹಚ್ಚಲಿ ಫೋನ್ ಯಾಕಾರ ಫೋನ್ ಹಚ್ಚಿದ್ರೆ ಕುಯ್ಕ್ ಅಂತ. ಭಲೇಸು ನಿನ್ನ ಮೊಬೈಲ್ದಾಗ ಅಲ್ಲಿ ಹಜಾರ್ ರೂಪಾಯಿ ದೋನ್ ಹಜಾರ್ ರೂಪಾಯಿ ಇದ್ದಿರಬೇಕು, ನಿನ್ನ ಮೊಬೈಲ್ ಪಂದ್ರ ಹಜಾರ್ ಒಂದು ಕರೋಡ್ ರೂಪಾಯಿ ಮೊಬೈಲ್ ಇದ್ದಿರ್ಬೇಕು. ಫೋನ್ ಹಚ್ಚ ಕುಯ್ಕ್ ಅಂದ್ರೆ ಏನು ಮಾಡ್ಬೇಕಲ್ಲಿ? ನಾ ಒಂದು ಕರೋಡ್ ರೂಪಾಯಿ ಮೊಬೈಲ್ ಇದ್ದ ನೀನು ಹತ್ತೊಡಿದಂತೆ ನನ್ನ ನನ್ನ ಮೊಬೈಲ್ದಾಗ ಲಾಖ ರೂಪಾಯಿ ಯಾಕೆ ಹತ್ತಲ್ಲ ಅಂತ ಕೇಳ್ತೀವಿ. ಕುಯ್ ಅಂದ್ರೆ ಏನಾಯ್ತು? ಔಟ್ ಗೋಯಿಂಗ್ ಇತ್ತು, ಮಾತು ಮುಗೀತು. ಟವರ್ ಇಲ್ಲ ಅಂದ್ರೆ ಮಾತು ಖತಮ್. ನೀ ಮೊಬೈಲ್ ಬೇಕಾಗಿಲ್ಲ, ನೀ ಕರೋಡ್ ರೂಪಾಯಿ ಮೊಬೈಲ್ ಇದ್ದಿರಬೇಕು, ನಿನ್ನ ಮೊಬೈಲ್ದಾಗ ಹಜ ಲಾಖ ಕರೋಡ್ ರೂಪಾಯಿ ಇದ್ದಿರಬೇಕು, ಅದೇನು ಮತ್ಲಬ್ ಇಲ್ಲ. ಟವರ್ ಸಂಬಂಧ, ಟವರ್ ಇಲ್ಲ ಅಂದ್ರೆ ಮುಗೀತು, ಔಟ್ ಗೋಯಿಂಗ್ ಹೇಳ್ತು, ಫೋನಾಗ ಹೇಳ್ತು ಔಟ್ ಗೋಯಿಂಗ್ ಅಂತ. ಜೀವನ ಭಾಳ ತಿಳ್ಕೊಂಬದ ನಮ್ದು. ಯಾವಾಗ ನಮ್ಮ ಸಂಸ್ಕಾರ ಇರ್ತದೆ, ಸಂಸ್ಕಾರ ಮಾತ್ರ ಉದ್ಧಾರ ಮಾಡ್ತದೆ. ಸಂಸ್ಕಾರ ಇಲ್ಲ ಜೀವನ ಉದ್ಧಾರ ಆಗಲ್ಲ ಸಾಧ್ಯ ಇಲ್ಲ. ಸಂಸ್ಕಾರ ಬೇಕು ನಮ್ಗೆ, ಜರೂರಿ ಅದ. ಸಂಸ್ಕಾರ ಜೀವನದಾಗ ನಮ್ದು ಅದ್ಗತಿ ಪ್ರಾಪ್ತಿ ಮಾಡಲ್ಲ, ಸಂಸ್ಕಾರ ನಮ್ಮ ಜೀವನದಾಗ ಗತಿ ಪ್ರಾಪ್ತಿ ಮಾಡ್ತದೆ, ಒಂದು ಇಷ್ಟ ಪ್ರಾಪ್ತಿ ಮಾಡ್ತದೆ, ಒಂದು ಮನುಷ್ಯತ್ವ ಪ್ರಾಪ್ತಿ ಮಾಡ್ತದೆ, ಉದ್ಧಾರ ಆಯ್ತದ, ಸದ್ಬುದ್ಧಿ ಪ್ರಾಪ್ತಿ ಆಯ್ತದ, ಸತ್ ಸತ್ ಸದ್ಗತಿ ಪ್ರಾಪ್ತಿ ಆಯ್ತದ. ಇವೆಲ್ಲ ಜೀವನಕ್ಕೆ ಬೇಕು ಇವೆಲ್ಲ. ಅಂಥವ್ರು ಹಿರ್ಕೊಳ್ಳಿಲ್ಲ. ರೋಡಿಗೆ ಬಾಯಿ ತೆಗೆದು ಊರು ಮಂದಿ ಹುಳಿ ಬಾಯ್ದಾಗ ಬೀಳ್ತಂತಲ್ಲ, ಹಂಗೆ ಖರೆ ಅದು. ಎಂದೂ ಏನಾಗಲ್ಲ. ವಿಧಿ ಜೀವನದೊಳಗೆ ಬಂತು ಯಾರಿಗೆ ಹೋಗ್ಸೋದಾಗಲ್ಲ. ಈ ವಿಧಿ ಜೀವನದೊಳಗೆ ಭಾಳ ವಿಚಿತ್ರ ಅದ, ಅಟ್ಟಲದ ಅದು. ಅದರಿಂದ ಯಾರು ಬಿಡಿಸ್ಲಾಕ ಸಾಧ್ಯ ಇಲ್ಲ. ನೀವು ಎಂಥವ್ರು ಯಾವನವರು ಏನಾಗಲ್ಲ ಸಾಧ್ಯ ಇಲ್ಲ.
ಇವತ್ತು ನಮ್ಮ ಈ ಈ ಈಗಿನ ಪೀರಿಯಡ್ದಾಗ ನೋಡ್ರಿ, ಆಶ್ರಮ ಬಾಪು ಯಾರು ಅಂತಿದ್ದು ಜೈಲ್ನಾಗ ಇರ್ತಂತೆ, ಯಾರು ಅಂದವ್ ಹೇಳ್ರಿ ಆ ಮಾತು? ಯಾರಂತ ಒಂದ್ಸಲಿ ಸತ್ಸಂಗ ಮಾಡಕ ಲಾಖೋ ಲಾಖೋ ಪಬ್ಲಿಕ್ ಕೊಡ್ತಿತ್ತು, ಹೊರಗೆ ಕುಂದು ಉಣ್ತಿತ್ತು, ಹೊರಗೆ ಉಣ್ತಿತ್ತು, ಲಾಖೋ ಲಾಖೋ ಪಬ್ಲಿಕ್ ಕೊಡ್ತಿತ್ತು. ಯಾರು ಆಶ್ರಮ ಸಾಯ್ತನ ಸಜಾ ಐತಂತ ಯಾರು ಅಂದವ್ ಹೇಳ್ರಿ? ಇವತ್ತು ನಮ್ಮ ಕಣ್ಣಿನ ಮಾತು ಆಶ್ರಮ ಬಾಪು ಜೈಲ್ನಾಗ ಯಾರು ಬಿಡಿಸ್ಲಕ್ಕ ಸಾಧ್ಯ ಇಲ್ಲ. ಈಗ ನಾವು ಖರಾಬಾಗಿ ನಾವು ಭಾಳ ಮಂದಿ ಹಿಂದೆ ಬಿಡ್ರಿ, ಅದು ಅದು ಮಾತು ಬೇರೆ. ಒಂದು ಸತ್ಯವನ್ನು ನೋಡ್ಬೇಕಾದ್ರೆ ರಾಮ್ಪಾಲ್ ರಾಮ್ ರಾಮ್ ರಹೀಮ್ ಬಾಬಾ, ಈಗ ನಾವಂತೂ ಬ ನಮ್ಮ ಬಾಯಿಗೆ ಬಂದಾಗ ಅಂತ ಬಿಟ್ರದು ರಾಮ್ ರಹೀಮ್ ಬಾಬಾ ಇವತ್ತು ನಾವು ಜೈಲ್ಖಾನೆ ಇರ್ತಂತ ಯಾರಂದ ಅವ್ರಿಗೆ ಭೀ ಸಾಯ್ತನ ಸಜಾದವು ಯಾರಂದೋ ಇರ್ತಾವಂತ ಹೇಳ್ರಿ ಹೇಳ್ತಾನೆ. ಏಸ್ ಪೊಲೀಸರು ಕಾಲು ಬಿದ್ದಿಲ್ಲ, ಏಸ್ ಸೈನರು ಕಾಲು ಬಿದ್ದಿಲ್ಲ, ಏಸ್ ಮಂದಿದ್ದಿಲ್ಲ. ಎಲ್ಲಿ ಭೀ ಕಾರ್ಯಕ್ರಮ ಮಾಡ್ರು ಕ್ರಿಕೆಟ್ ಗ್ರೌಂಡ್ದಾಗ ಮಾಡ್ತಿರೋರು ಸಾಬರು. ಕ್ರಿಕೆಟ್ ಗ್ರೌಂಡ್ದಾಗ ಕೂಡ್ಲ ಜಾಗ ಇರ್ತಿಲ್ಲ, ಕೆಳಗ ಮ್ಯಾಗ ಸಿಡಿದೇ ಇಲ್ಲ. ಇವತ್ತು ಅಂಥ ವ್ಯಕ್ತಿ ಸಾಯ್ತನ ಸಜಾ ಅದ. ಎಲ್ಲ ವಿಧಿ ಅದ ಇದು, ಎಂದೂ ತಪ್ಪಿಲ್ಲ. ಆ ಹಾ ಭಗವಂತ ಕೊಟ್ಟನ, ಆ ಆ ಭಗವಂತ ಆ ಸಮಯ ಕೊಟ್ಟನ, ಆ ಸಮಯನ ಕ್ಯಾಚ್ ಮಾಡ್ಕೊಂಡು ಹೋಗೋದು ಭಾಳ ಚಂದ ಅದ. ಯಾರೇನು ಮಾಡ್ತೋ ಗೊತ್ತಿಲ್ಲ, ಯಾರು ಏನು ಮಾಡ್ತೋ ಗೊತ್ತಿಲ್ಲ, ಯಾವಾಗ ಏನಾಯ್ತು ಗೊತ್ತಾಗಲ್ಲ. ಬಂತಂದ್ರೆ ಯಾರಿಗೆ ಬಿಡ್ಲಕ್ಕಾಗಲ್ಲ. ಭಲೆ ಭಲೆ ಸು ಅವ್ರ ಬಳಿ ರಾಮ್ ರಹೀಮ್ ಬಾಬಾ ಹೋಗೋ ಟೈಮ್ನಾಗ ದೊಂದೊಂದ್ಸೆ ಗಾಡಿ ಹೋಯ್ತದ, ಒಂದು ಗಾಡಿ ಸೆಂಟರ್ ಇರ್ತದೆ, ಯಾವ ಗಾಡಿ ಇರ್ತದೆ ಗೊತ್ತಿರ್ತದೆ. ಅಷ್ಟು ಅವಕಾಶ ಇತ್ತು ಆ ವ್ಯಕ್ತಿ. ಯಾವ ಗಾಡಿಯಾಗಿದ್ದೋ ಎಲ್ಲಿದ್ದೋ ಹೆಂಗೆ ಗೊತ್ತೈತಿಲ್ಲ. ದೋನ್ ದೋನ್ಸೆ ಗಾಡಿ ನಿರ್ದೇಶ ಗಾಡಿ ಹೋಯ್ತಿದ್ದು. ಸಾಬ್ರಿ ನಮ್ಮ ಗಾಡಿಯಾಗ ಎಣ್ಣೆ ಸಿಗೊಂಡದ, ದೊಂದೊಂದ್ಸೆ ಗಾಡಿ ಮುಂದೆ ಹಿಂದೆ ಲೆಕ್ಕ ಹಾಕ್ರಿ, ಅದೆಂತ ಅವಕಾಶ. ಇವತ್ತು ಅಂಥದ್ದು ಹೋಗಿ ಜೈಲ್ಖಾನ್ಯಾಗ ಅನ್ನ ಸಿಗೊಂಡು ಉಳ್ಳಾಕ. ಇವಾಗ ನಮ್ಮ ಆಗ ರಾಮ ರಾಮಾಯಣ ಮಹಾಭಾರತ ಬಿಟ್ರೆ ಅದು ಯಾರು ಹೇಳಿದ ಮಾತು, ಯಾರು ಕೇಳಿದ ಮಾತು, ನಾವು ಒಬ್ಬರು ಸತ್ಸಂಗ ಪುರಾಣ ಪುಸ್ತಕ ಓದಿ ಹೇಳಿದ ಮಾತು ಕೇಳಿದವ್ರು ನಮ್ಮ ಕಣ್ಣು ಮುಂದೆ ಆಗಿನ ಮಾತು ಈ ಸದ್ಯಕ್ಕೆ ತಾರೀಕು ಏನು ಮಾಡೈತೆ ಹೇಳ್ರಿ. ಭಾಳ ವಿಚಿತ್ರದ ವಿಧಿ. ನಾವು ಇಲ್ಲಿ ಏಟ್ ಚೆನ್ನಾಗಿರ್ತೇವೋ ಏಟ್ ಚಂದಾಗಿರ್ತೇವೋ ಭಾಳ ಚಂದದ. ನಾವಿಲ್ಲಿ ಏಟ್ ಮೆರಿಬೇಕಂತೇವೋ ಆಟ್ ನಾವು ಬದುಕಾಗ ಹೋಯ್ತೇವೆ ಜೀವನ. ಕಿಂಕರಾಗ ನಡಿ ಭಾಳ ಚಂದದ ಅಂತವಲ್ಲ, ಸಕ್ಕರೆಯಾಗ ಮೈದ್ರು ಇರುವಾಗ ಮೈದ್ರು ಸಕ್ಕರೆ ಸಿಕ್ತಂತ. ಹಂಗೆ ನಮ್ಮ ಜೀವನದೊಳಗೆ ಎಷ್ಟು ಆಯ್ತೋ ಆಟು ಇರುವಾಗ ಮೈದ ಭಾಳ ಚಂದ ಬರ್ತ. ನಾವು ಹುಲಿಯಾಗಿ ತಿಂತಂದ್ರೆ ಈ ಲೆಕ್ಕ ಇಲ್ಲ, ಸಮಯ ತಿಂತಂದ್ರೆ ಹುಲಿ ಯಾವ ಕಷ್ಟ ಗೊತ್ತಿಲ್ಲ. ಜೀವನದೊಳಗೆ ಜಜ್ಬ ಇಲ್ದಂಗೆ ಅಲ್ತಂಗೆ ಎಲ್ಲದ ಜಜ್ಬ ಮುಗಿತಂದ ಜೀವನ ಏನಿಲ್ಲ. ಯಾಕಂದ್ರೆ ಇವತ್ತು ವಿಧಿ ವಿಧಾತ ಮಾತು ಬಂದಿತ್ತು, ಯಾಕೋ ಬಾಯಿಗೆ ಹಾಗೆ ಬಂತು ವಿಧಿ ವಿಧಾತ ಅಂತೇಳಿ. ವಿಧಿ ಜೀವನದೊಳಗೆ ಯಾರಿಗೆ ಬಿಟ್ಟಿಲ್ಲ, ಬಿಡ್ಲಕ್ಕೂ ಸಾಧ್ಯ ಇಲ್ಲ. ಪುಣ್ಯಾತ್ಮಗಳೇ, ನಮ್ಮ ಕೈಲಿ ಏಟೈತೋ ಅಷ್ಟು ಚಂದ ಮಾಡಿ, ಚಂದ ಕಾರ್ಯ ಮಾಡಿ ನಾವು ಬಂದೇವು. ನಾವೆಲ್ಲ ಪರಂಪಿತ ಪರಮಾತ್ಮನ ಆತ್ಮ ಇದ್ದೇವೆ, ಮತ್ತೆ ಹೋಗೋದು ಅಲ್ಲಿಗೆ ಅದ, ಮತ್ತೆ ಎಲ್ಲಿಗಿಲ್ಲ. ನಮ್ಮ ಜೀವನದಾಗ ಕಾರ್ಯ ಹೆಂಗೆ ಮಾಡ್ರಿ, ಹೇ ಪರಮಾತ್ಮ ನಿಂಗೆ ಬಿಟ್ಟು ಯಾವ ದಿಕ್ಕಿಲ್ಲ, ಅವ್ನ ಮುಂದೆ ನಾವು ಯಾವ ಇಲ್ಲಿ ಹೋಗಿ ಇಲ್ಲಿ ಸಾಕಾಗಿ ಹೋದೇವ್ ಅವ್ನ ಮುಂದಂದ್ರೆ ಅವನ ಮುಂದೆ ನಿಂತು ನಾವು ಎರಡು ಮಾ ಹೆಡಕೆತ್ತಿ ಎರಡು ಮಾತಾಡಪ್ಲೆ ನಮ್ಮಲ್ಲಿ ಕಾಬಲಿ ಇಟ್ಕೊಂಬರ್ರಿ.
ಅವ್ನ ಮುಂದೆ ನಿಂತಾಗ ಅವ್ನ ಮುಂದೆ ನಿಂತಾಗ ಅದಕ್ಕೆ ಹೆಡಕೆತ್ತಿ ಯಾರು ಮಾತಾಡೋಕೆ ಆಗ್ಲಿಕ್ಕೆ ಅಷ್ಟೇ, ಅದು ಬಿಟ್ಟು ಏನಿಲ್ಲ. ಆ ಕರ್ಮ ಜೀವನೊಳಗೆ ಆ ಸೋಂಚಕ ಕಾರ್ಯ ಮಾಡೋದಕ್ಕೆ ಬಿಟ್ಟು ಮತ್ತೇನಿಲ್ಲ ಜೀವನೊಳಗೆ. ಹೊತ್ತಾಗ್ಯದ. ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ Yallalinga Siddhalinga Siddharama ನಮ್ಮ ಎಲ್ಲರ ಮನೆಯಾಗ ಸದಾ ಬರಿತ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತಾಡಿ ಮಾತಿಗೆ ವಿರಾಮ ಕೊಡ್ತೇನೆ.